ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಆಸುಜ್ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು ವಾಚಲ್ಲಿ ನೋಡ್ತೇನೆ. ನನ್ನ ವಾಚ್ ಅಲ್ಲ, ನನ್ನ ಅಪ್ಪನ ವಾಚ್. ಸ್ವಲ್ಪ ಬಟ್ಟೆ ಕಾಣುವುದು. ಈಗ ದೂರ ಹೋಗುದು, ವಾಕಿಂಗ್ ಹೋಗುದು. ಈಗ ಗಂಟೆ ಎಷ್ಟು? 5 ಗಂಟೆಗೆ 5 ನಿಮಿಷ ಉಂಟು. ಇದು ನನ್ನ ವಾಚ್ ಅಲ್ಲ, ನನ್ನ ಅಪ್ಪನ ವಾಚ್. ಇವತ್ತು ದೂರ ಹೋಗುದು ನಾವು ಟ್ರಾವೆಲಿಗೆ. ಟ್ರಾವೆಲಿಂಗ್ ಅಲ್ಲ, ಬೆಳಿಗ್ಗೆ ವಾಕಿಂಗ್ ಹೋಗಿ ಬರುವ. ನಮ್ಮ ಅಣ್ಣ ಮತ್ತು ನನ್ನ ತಮ್ಮ ಇದ್ದಾನೆ. ಅಣ್ಣನ ಹೆಸರು ಅಕ್ಷಯ್ ಕುಮಾರ್, ತಮ್ಮನ ಹೆಸರು ಅಭಿಷೇಕ್ ಅಂತ. ಅವರ ಕರೆಯುವುದು ಒಬ್ಬನನ್ನು ಪುಟ್ಟ ಅಂತ, ಮತ್ತೊಬ್ಬನ ಅಂಜು ಅಂತ, ನನ್ನನ್ನು ವಿಜಯ್ ಅಂತ. ಇವತ್ತು ದೂರ ಹೋಗುದು, ನಾವು ವಾಕಿಂಗ್ ಹೋಗಿ ಬರುವ. ಈಗ ಗಂಟೆ ಎಷ್ಟು? 5 ಗಂಟೆ ಆಯಿತು. ಅಲ್ಲೆಲ್ಲ 916 ಆಗಿ ಉಂಟು. ಸ್ವಲ್ಪ ಹಲ್ಲು ಎಲ್ಲ ತೊಳೆಯುವ, ಹಲ್ಲು ಬಂದು ತೊಳೆಯುವ. ವಾಕಿಂಗ್ ಒಂದು 3 ಕಿಲೋಮೀಟರ್ ವಾಕಿಂಗ್ ಹೋಗಿ ಬರುವ. ಸೀದಾ ಬನ್ನಿ. ಈಗ ಫಸ್ಟ್ ನನ್ನ ತಮ್ಮನನ್ನು ಮತ್ತು ಅಣ್ಣನನ್ನು ಕರೆಯುವ. ಬರ್ತಾರಂತ ಗೊತ್ತಿಲ್ಲ, ಇಲ್ಲದ್ರೆ ನಾವು ಸೀದಾ ಹೋಗುವ ವಾಕಿಂಗಿಗೆ. ಫಸ್ಟ್ ನಮ್ಮ ಚಾಪೆ, ಇದನ್ನು ಕನ್ನಡದಲ್ಲಿ ಚಾಪೆ ಅಂತಾರೆ, ಇಂಗ್ಲೀಷಲ್ಲಿ ಗೊತ್ತಿಲ್ಲ. ಇಂಗ್ಲೀಷಲ್ಲಿ ಕಲಿಯುವ ನಾವು. ಸ್ವಲ್ಪ ಬಟ್ಟೆ ಎಲ್ಲ ಕಾಣ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ವೈರಸ್, ನಮ್ಮೂರಲ್ಲಿ ವೈರಸ್ ಅಂತ ಹೇಳ್ತಾರೆ. ಇದರಲ್ಲಿ ಈ ವಿಡಿಯೋದಲ್ಲಿ ಸ್ವಲ್ಪ ತುಳು ಎಲ್ಲ ಮಿಕ್ಸ್ ಆಗ್ಬೋದು, ಸ್ವಲ್ಪ ನೀವು ಆಚೀಚೆ ಮಾಡಬಹುದು. ಸ್ವಲ್ಪ ನಾವು ಹೇರುವಾಗ ಸ್ವಲ್ಪ ಚಾಪೆ ಚಾಪೆ ಉಂಟಲ್ಲ, ಅದನ್ನು ಮಡಿಚಿ ಹೋಗ್ಬೇಕಂತೆ, ಇಲ್ಲದ್ರೆ ತಪ್ಪಂತೆ. ಈಗ ನಾವು ವಾಕಿಂಗಿಗೆ ಹೋಗಿ ಬರುವ. ವಾಕಿಂಗ್, WALK, ವಾಕಿಂಗ್ಗೆ ಹೋಗಿ ಬರುವ. ಇದು ನಾನು ನಾಲ್ಕನೇ ಸರ್ತಿ. ನಾವು ಬ್ಯಾಕ್ ಟು ಬ್ಯಾಕ್ ಟು 2 ದಿವಸ ಮಾಡಿದೆ, ಮತ್ತೆ ಮಾಡಲೇ ಇಲ್ಲ. ಹೊಟ್ಟೆ ಸ್ವಲ್ಪ ಬಂತು, ಏನೋ ಒಂದು 3 ತಿಂಗಳಾಗೆ ಆಗಿದೆ, 3 ತಿಂಗಳಾಗೆ ಆಗಿದೆ. ಈಗ ನಾವು ಸೀದಾ ವಾಕಿಂಗ್ ಹೋಗಿ ಬರುವ, ಬನ್ನಿ ಫ್ರೆಂಡ್ಸ್. ವಾಕಿಂಗ್ ಹೋಗುವಾಗ ಗಂಟೆ ಎಷ್ಟು ಆಗ ಹೇಳಿದ್ದೀನಿ. ಗಂಟೆ ಎಷ್ಟು? ಗಂಟೆ ಎಷ್ಟು? ಈಗೆಲ್ಲ 5 ಗಂಟೆ ಆಯಿತು. ಹೋಗುವ, ವಾಕಿಂಗ್ ಹೋಗುವ. ಲೈಟ್ ಆಫ್ ಮಾಡುವ. ತಮ್ಮ ಇದು ನನ್ನ ತಮ್ಮ. ಓ ಬಲ ಬೈ, ವಾಕಿಂಗ್ ಹೋಯ್ ಬಾ ಬಲ ಬಲ. ಪುಟ್ಟ ಪುಟ್ಟ ಒಬ್ಬ ವಾ ವಾ ವಾ. ಬರ್ಬ ಜನ. ಆ ಆ 5 ಗಂಟೆ. ಹಾ, 5 ಗಂಟೆ ಏನತ್ತೆ? ಹಾ, 5 ಗಂಟೆ. ಇದೆಲ್ಲ kannada ಮಾತಾಡಬೇಕು. ಓ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಚಳಿ ಆಗ್ತಾ ಉಂಟು, ಒಳ್ಳೆ ಗಾಳಿ ಬರ್ತುಂಟು, ಕೂಲ್ ಆಗಿರುವ ಗಾಳಿ. ತಮ್ಮ ಹೊರಗಿದ್ದಾನೆ, ಹೊರಗೆಲ್ಲ ಒಳಗಿದ್ದಾನೆ. ಆ ಗಾಳಿ ಗಾಳಿ ಆ ಕೀ. ಫ್ರೆಂಡ್ಸ್, ಅಲ್ಲಿ ಒಂದು ನಾಯಿ, ಅದು ಬಗಲಿತು. ನಾವು ಹೋಗುವ. ನಾಯಿ ನಾಯಿ. ಹಾಯ್ ಫ್ರೆಂಡ್ಸ್, ನಾವೀಗ ವಾಕಿಂಗ್ ಮಾಡ್ತಿದ್ದೆ. ಗಂಟೆ ಗಂಟೆ 5 ಹತ್ತಾಯಿತು. ನಾನು ಹೋಗ್ತಿದ್ದೆ ಈಗ ಮೈನ್ ರೋಡಲ್ಲ, ನಮ್ಮ ಪಂಚಾಯತ್ ರೋಡ್ ಉಂಟು, ಅದರಲ್ಲಿ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಚಳಿ ಆಗ್ತಾ ಉಂಟು ಇವತ್ತು. ಒಳ್ಳೆ ಚಳಿ ಉಂಟು. ಇಲ್ಲಿ ಒಂದು ಚಾಟಿಂಗ್ ಆಗ್ತಾ ಉಂಟು, ಅಲ್ಲಿ ಹೋಗ್ತಿದ್ದೇನೆ. ಇಲ್ಲ. ಹಾ, ಹೊರಡುವ. ಹಾ, ಇಲ್ಲಿ ವಾಕಿಂಗ್ ಮಾಡ್ಲಿಕ್ಕೆ ಸೂಪರ್ ಆಗ್ತದೆ. ಯಾಕಂದ್ರೆ ಇದು ಒಳ್ಳೆ ಒಂದು ರೋಡು, ಒಳ್ಳೆ ಲೆವೆಲ್ ಉಂಟು. ಇಲ್ಲದ್ರೆ ಗುಂಡು ಇರಿದ್ರೆ ವಾಕಿಂಗ್ ಒಳ್ಳೆ ಆಗುದಿಲ್ಲ. ಇವ ನನ್ನ ತಮ್ಮ ಅಭಿಷೇಕ್ ಅಂತ, ಸ್ವಲ್ಪ ಚೂಡ ಇವನು. ಬೆಳಗ್ಗೆಯಿಂದ ಶುರು ಆಗಿದೆ ಚೂಡು. ಸರಿ ಕಟ್ಟ ಮಾರ. ಹಾಯ್ ಫ್ರೆಂಡ್ಸ್, ಈಗ ವಾಕಿಂಗ್ ಕಂಪ್ಲೀಟ್ ಆಯಿತು. ಒಂದು ಅಂದಾಜು 1.5 ಕಿಲೋಮೀಟ್ರ್ ಹೋಗ್ಲಿಕ್ಕೆ ಒಂದೂವರೆ, ಬರ್ಲಿಕ್ಕೆ ಒಂದೂವರೆ, ಟೋಟಲ್ 3 ಕಿಲೋಮೀಟರ್ ವಾಕಿಂಗ್ ಆಯ್ತು ಅಂದಾಜು. ನಾನು ಕರೆಕ್ಟ್ ಹಂಗೆ ವಾಕಿಂಗ್ ಹೋಗಿ ಬಂದಿದ್ದು. ಒಳ್ಳೆ ರೀತಿಯಲ್ಲಿ ಇದು ಚಳಿ ಉಂಟು ಫ್ರೆಂಡ್ಸ್. ಫಸ್ಟ್ ನಾವು ಹಲ್ಲು ಉಜ್ಜಿ ಸ್ವಲ್ಪ ನೀರೆಲ್ಲ ಕುಡಿಯುವ ಫಸ್ಟ್.